ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದುಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕಾನ್ ಆಲ್ ಅಂತ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇತ್ತ ಮನೆಯಲ್ಲಿ ನ್ಯೂಸ್ ನೋಡ್ತಿರ್ತಾರೆ ಎಲ್ರೂ. ಬ್ರೇಕಿಂಗ್ ನ್ಯೂಸ್, ಶಿವರಾಮೇಗೌಡರು ಮಗ ನಾಪತ್ತೆ ಆಗಿ ನಲವತ್ತೆಂಟು ಗಂಟೆ ಆಯಿತು, ಭದ್ರಾ ಅವ್ರ ಹೆಂಡ್ತಿ ಇನ್ನೂ ಕಾಡಿಗೆ ಹೋಗವ್ರೆ ಅಂತ ನ್ಯೂಸ್ ಬ ನ್ಯೂಸಲ್ಲಿ ಹೇಳ್ತಿರ್ತಾರೆ. ಭದ್ರೇಗೌಡರು ಹೆಂಡ್ತಿ ಕಾಡಿಗೆ ಹೋಗೋ ವಿಚಾರವನ್ನು ದೇವಸ್ಥಾನದ ಹತ್ರ ಪತ್ರದಲ್ಲಿ ಬರೆದಿಟ್ಟು ಹೋಗವ್ರೆ ಅಂತ ಹೇಳ್ತಿರ್ತಾರೆ ನ್ಯೂಸವರು. ಈ ನ್ಯೂಸನ್ನು ನೋಡಿ ಮನೆಯಲ್ಲೆಲ್ಲರೂ ಗಾಬರಿ ಆಗ್ತಾ ಇರ್ತಾರೆ. ಅಯ್ಯೋ ದೇವ್ರೆ, ಅವನೊಬ್ಬ ಕ್ಷೇಮವಾಗಿ ಬರಬೇಕು ಅಂತ ಸಾಕು ಅಂತ ಇರುವಾಗ ಇವಳು ಬೇರೆ ಹೋಗಿದ್ದಾಳೆ, ದೇವ್ರೇ ಏನು ಮಾಡ್ಬೇಕಂತ ಇದ್ಯಪ್ಪ, ಒಂದು ಗೊತ್ತಾಗ್ತಾ ಇಲ್ವೇ ಅಂತ ಅಜ್ಜಮ್ಮ ಅಂತಿರ್ತಾಳೆ. ಅಯ್ಯೋ ದೇವ್ರೆ, ಯಾಕೆ ಹಿಂಗೆ ಯಾಕಪ್ಪ ಹಿಂಗೆ ಪರೀಕ್ಷೆ ಮಾಡ್ತಿದ್ದಿ ಅಮ್ಮೋರೇ, ನಂಗೆ ಶಾನ ಭಯ ಆಗ್ತದೆ ಅಂತ ರತ್ನ ಹೇಳ್ತಾಳೆ. ನನ್ನ ಮಗ ಯಾರಿಗೂ ಅನ್ಯಾಯ ಮಾಡಿಲ್ಲ, ಹಂಗೆ ನಿನ್ನ ಮಗಳು ನನ್ನ ಮೊಮ್ಮಗ ಯಾರಿಗೂ ಕೆಟ್ಟದ್ದು ಮಾಡಿಲ್ಲ ಅಂದ್ಮ್ಯಾಕೆ ಆ ದೇವರು ಅವ್ರಿಗೆ ಯಾಕೆ ಅನ್ಯಾಯ ಮಾಡೋನು, ಅವ್ರಿಗೇನೂ ಆಗೋಕ್ಕಿಲ್ಲ, ಧೈರ್ಯವಾಗಿರು, ಆ ದೇವ್ರು ಅವನೇ ಅವ್ರ ಕೈ ಬಿಡೋಕ್ಕಿಲ್ಲ ಅಂತ ಅಜ್ಜಮ್ಮ ಹೇಳ್ತಾಳೆ. ಹ್ಞೂ ಅಮ್ಮಮ್ಮ, ನಮ್ಮ ಅಣ್ಣ ತಮ್ಮ ಅತ್ತಿಗೆಮ್ಮ ಯಾರಿಗೂ ಕೆಟ್ಟದ್ದು ಬಯಸ್ದೋರಲ್ಲ, ಖಂಡಿತವಾಗ್ಲೂ ಏನೂ ಆಗೋಕ್ಕಿಲ್ಲ, ನನ್ನ ಕೀಚಕ ಪಕ್ಷಿ ಹೇಳ್ತೈತೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಆಹಾ, ಇಂಥ ಕ್ಷಣಕ್ಕೋಸ್ಕರ ಏಟು ವರ್ಷದಿಂದ ಕಾಯ್ತಿದ್ನಪ್ಪ ದೇವ್ರೆ, ಗಂಡ ಹೆಂಡ್ತಿ ಜ ಕಾಡ್ಗೋಗವ್ರೆ, ಆನೆ ಕೈಯಲ್ಲಿ ತುಳ್ತಾ ಸಿಕ್ಕಿ ಅಲ್ಲೇ ಸತ್ತೋಗಂಗೆ ಮಾಡ್ಬಿಡಪ್ಪ, ಯಾವುದೇ ಕಾರಣಕ್ಕೂ ವಾಪಸ್ ಬರಲೇಬಾರ್ದು, ಹಂಗೆ ನೋಡ್ಕೊಳ್ಳಪ್ಪ ಸಾಕು, ಇಷ್ಟಾಗ್ಬಿಟ್ರೆ ನಿನ್ಗೆ ಬೆಣ್ಣೆ ಅಭಿಷೇಕ ಮಾಡಿಸ್ತೀನಿ ಅಂತ ಈಶ್ವರಿ ಮನಸ್ಸಲ್ಲೇ ಅನ್ಕೊತಿರ್ತಾಳೆ. ನಗ್ ನಗ್ತಾ ಮುಗುಳು ನಗ್ತಾಂಡು ಒಳಗಡೆ ಖುಷಿ ಪಡ್ತಾ ಇರ್ತಾಳೆ ಈಶ್ವರಿ. ಇತ್ತ ವಿದ್ಯಾ, ಗೌಡ್ರೆ ಗೌಡ್ರೆ ಯಾಕೆ ಗೌಡ್ರೆ ಹಿಂಗೆ ಮಾಡ್ಕೊಬಿಟ್ರಿ, ನಂಗೆ ಶಾನ ಭಯ ಆಯ್ತೈತೆ ಗೌಡ್ರೆ ಅಂತ ಕಾಡಲ್ಲಿ ಕಿರ್ಚುತ್ತಿರ್ತಾಳೆ. ಗೌಡ್ರೆ ಏನಾದರೂ ಮಾತಾಡಿ ಗೌಡ್ರೆ, ಎಲ್ಲಿದ್ದೀರಾ ಗೌಡ್ರೆ ಅಂತ ದಾರಿದಲ್ಲಿ ಬಂದು ನಿಂತ್ಕೊತಾಳೆ. ಆಗ ದಾರಿದಲ್ಲಿ ಕೂಗ್ತಾ ಗೌಡ್ರೆ ಗೌಡ್ರೆ ಅಂತ ಹಿಂದಕ್ಕೆ ತಿರುಗಿ ನೋಡ್ತಾಳೆ ವಿದ್ಯಾ. ಅಲ್ಲಿಗೆ ಆನೆ ಬರುತ್ತೆ. ಏ ಮುಂದಕ್ಕೆ ಬರಬೇಡ, ಸುಮ್ಕೆ ಹೊಂಟೋಗು ಗೌಡ್ರೆ, ಎಲ್ಲಿದ್ದಾರೆ ಗೌಡ್ರೆ, ಆನೆ ಬಂದ್ಬಿಟ್ಟದೆ ಅಂದ್ಬಿಟ್ಟು ಅಲ್ಲಿಂದ ಓಡೋಗ್ತಾಳೆ ವಿದ್ಯಾ. ಗೌಡ್ರೆ ಕಾಪಾಡಿ, ಆನೆ ಬಂದ್ಬಿಟ್ಟೈತೆ ಗೌಡ್ರೆ ಕಾಪಾಡಿ ಅಂತ ಓಡೋಗ್ತಾಳೆ ವಿದ್ಯಾ. ಓಡೋಗಿ ಒಂದಷ್ಟು ದೂರ ಬಿದ್ದೋಗ್ತಾಳೆ. ಆನೆ ಬಂದ್ಬಿಡುತ್ತೆ ಹಿಂದೆನೆ. ಎದ್ದು ನಿಂತ್ಕೊಂಡು ವಿದ್ಯಾ, ನೋಡು ಇನ್ನು ನನ್ನ ಕೈಯಲ್ಲಿ ಓಡೋದಕ್ಕಾಗೋದಿಲ್ಲ, ನಿಂದಮ್ಮಯ್ಯ ಅಂತೀನಿ, ನನ್ ಏನು ಮಾಡಬೇಡ ಅಂತ ಕೈ ಮುಗ್ದು ಬೇಡ್ಕೊತಿರ್ತಾಳೆ ವಿದ್ಯಾ. ನಾನು ಇಲ್ಲಿಗೆ ಬಂದಿರೋದು ತಪ್ಪಿಸ್ಕೊಂಡಿರೋ ನಮ್ಮ ಗೌಡ್ರನ್ನ ಹುಡ್ಕೋಕೆ, ಅವ್ರ ತಾವ ನಾನು ಹೋಗ್ಬೇಕು, ನನಗೇನು ಮಾಡಬೇಡ ಕಣಪ್ಪ, ನನ್ನ ಬಿಟ್ಬಿಡು ಅಂತ ಬೇಡ್ಕೊಂತಾಳೆ. ಆನೆ ಒಂದು ಕೂಗು ಕೂಗುತ್ತೆ, ಆ ಅಂತ ಕಿರ್ಚ್ಕೊತಾಳೆ. ಅಷ್ಟೊತ್ತಿಗೆ ಪಂಜಿಡ್ಕೊಂಡು ಬರ್ತಾನೆ ಭದ್ರ. ಪಂಜಿಡ್ಕೊಂಡು ಏ ಚೂ ಚೂ ಅಂತ ಓಡಿಸ್ತಿರ್ತಾನೆ ಆನೆನ. ಅದು ಹೋಗಲ್ಲ, ಅಲ್ಲೇ ಇರ್ತೈತೆ. ಗೌಡ್ರೆ ನೀವು ಬಂದ್ಬಿಟ್ರಾ, ನಿಮ್ಗೇನು ಆಗಿಲ್ಲ ತಾನೇ ಅಂತ ತಪ್ಕೊತಾಳೆ ವಿದ್ಯಾ. ಗೌಡ್ರೆ ನನಗೀಗ ಹೋದ ಜೀವ ವಾಪಸ್ ಬಂತು, ನಿಮ್ಗೇನಾಗೋದು ಅಂತ ಶಾನೆ ದಿಗಿಲು ಬಿದ್ದುಬಿಟ್ಟಿದ್ದೆ ಅಂತ ವಿದ್ಯೆ ಹೇಳ್ತಾಳೆ. ಒಸಿ ಬಾಯಿ ಮುಚ್ಕೊಂಡು ನಿಂತ್ಕೊಂತೀಯಾ ಅಂತ ಭದ್ರ ಹೇಳ್ತಾನೆ.
ಗ ಗೌಡ್ರೆ ಆನೆ ಹತ್ರ ಬದ ಬರ್ತೈತೆ, ಏನಾದರೂ ಮಾಡಿ ಗೌಡ್ರೆ ಅಂತಾಳೆ ವಿದ್ಯಾ. ಏಯ್ ಅದು ನನಗೂ ಕಾಣ್ತದೆ, ಒಸಿ ಬಾಯಿಗೆ ಬೀಗ ಹಾಕೋ ಅಂತ ಭದ್ರ ಹೇಳ್ತಾನೆ. ಏಯ್ ನಮ್ಮ ಗೌಡ್ರು ಹೇಳ್ತವ್ರೆ ತಾನೇ, ಸುಮ್ಕೆ ಹೊಂಟೋಗು, ಇನ್ನೂ ನಮ್ಮ ಗೌಡ್ರ ಬಗ್ಗೆ ನಿಂಗೆ ಗೊತ್ತಿಲ್ಲ, ಸುಮ್ಮನೆ ಬಿಡೋಕ್ಕಿಲ್ಲ ನಿನ್ನ ಅಂತ ಡೊಮ್ಕಿ ಹಾಕ್ತಿರ್ತಾಳೆ ವಿದ್ಯಾ ಆನೆಗೆ. ಆ ಏನಾದರೂ ಮಾಡೋಕ್ಕೆ ಅದು ಅಮ್ಮಮ್ಮ ಅಲ್ಲ, ಅದು ಆನೆ ಅಂತ ಹೇಳ್ತಿರ್ತಾನೆ ಭದ್ರ. ಮೊದಲೇ ಈ ಬೆಂಕಿಗೆ ಹೆದ್ರ್ಕಂತ ಇಲ್ಲ ಅಂತ ನಾನು ಯೋಚನೆ ಮಾಡ್ತಿದ್ರೆ ಇವಳ್ದು ಇವಳಿಗೆ ಸುಮ್ಮನಿತ್ಕ ಅಂತಾನೆ ಭದ್ರ. ಕೆಳಗಡೆ ಸುರುಗಿಗೆ ಬೆಂಕಿ ಇಟ್ಬಿಡ್ತಾನೆ ಭದ್ರ. ಅದನ್ನು ನೋಡ್ಬಿಟ್ಟು ಆನೆ ಸ್ವಲ್ಪ ರಿವರ್ಸ್ ಹೊಡೆಯುತ್ತೆ. ಏನು ನೋಡ್ತಾ ಇದ್ದೀಯಾ, ನಡಿ ಓಡು ಅಂತ ಅಂದ್ಬಿಟ್ಟು ಇಬ್ಬರು ಓಡ್ತಾರೆ. ಓಡ್ ಬಂದು ಇಬ್ರು ನೀರು ಹರಿತಾ ಇರುತ್ತೆ, ಅಲ್ಲಿ ಬಂದು ನಿಂತ್ಕೊತಾರೆ ಬಂಡೆ ಮೇಲೆ. ಆಗಕ್ಕಿಲ್ಲ ಗೌಡ್ರೆ, ನನ್ನಿಂದ ಇನ್ನೊಂದು ಹೆಜ್ಜೆನೂ ಇಡೋಕ್ಕಾಗಕ್ಕಿಲ್ಲ, ಶಾನೆ ಸುಸ್ತಾತೈತೆ ಅಂತ ವಿದ್ಯೆ ಹೇಳ್ತಾಳೆ. ನಿನ್ನ ಯಾರು ಕಾಡೊಳಗಡೆ ಬಾ ಅಂತ ಹೇಳ್ದರೋ, ಮೊದಲೇ ಆನೆ ಕೈಯಲ್ಲಿ ಹೆಂಗೆ ತಪ್ಪಿಸ್ಕೊಂಡೋದು ಅಂತ ಒದ್ದಾಡ್ತಿದ್ರೆ ಇಲ್ಲಿ ನಿಂದು ಬೇರೆಯ, ನೀನು ಅಷ್ಟು ಧೈರ್ಯ ಇರೋಳು ಕಾಡಿಗೆ ಹೆಂಗೆ ಬಂದೆ ನೀನು? ಅಲ್ಲ ನಿನಗೇನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡಬೇಕಿತ್ತು ಅಂತ ಭದ್ರ ಹೇಳ್ತಿರ್ತಾನೆ. ವಿದ್ಯಾ ಮುಖನೇ ನೋಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಅಲ್ಲ ಏನು ಹಂಗೆ ಪಿಳಿ ಪಿಳಿ ಕಣ್ಬಿಟ್ಕೊಂಡು ನೋಡ್ತಾ ಇದ್ದಿ, ಯಾರನ್ನು ಕೇಳಿ ಬಂದೆ ಅಂತೀನಿ ನಾನು ಅಂತ ಭದ್ರ ಹೇಳ್ತಾನೆ. ನೀವು ಯಾರನ್ನು ಕೇಳ್ಕೊಂಡು ಬಂದ್ರಿ ಗೌಡ್ರೆ, ಆನೆ ಏನು ನೀವು ಸಾಕಿರೋದೇ ನಿಮ್ಮನ್ನ ಸುಮ್ಕೆ ಬಿಟ್ಬಿಡಕ್ಕೆ? ಅಲ್ಲ ಗೌಡ್ರೆ, ನೀವು ಕಾಡು ಒಳಗಡೆ ಬಂದು ಅಪಾಯದಲ್ಲಿ ಸಿಕ್ಬಿದ್ದಿದ್ರೆ ನಾನು ಅಲ್ಲಿ ಹೆಂಗೆ ನೆಮ್ಮದಿಯಾಗಿರಲಿ, ನನ್ನ ಪ್ರಶ್ನೆ ಮಾಡೋರು ನೀವೇನಕ್ಕೆ ಬಂದ್ರಿ ಅಂತ ವಿದ್ಯೆ ಕೇಳ್ತಾಳೆ. ನನಗೇನಾದತ್ತೋ, ನಾ ಗಂಡಸು, ಮರನೋ ಗಿರನೋ ಹತ್ತಿ ತಪ್ಸ್ಕೊಂಡು ಬಂದ್ಬಿಡ್ತಿದ್ದೆ, ಆದರೆ ನೀನು ಅದು ಯಾ ಯಾವ ದೇವ್ರ ಧೈರ್ಯದ ಮೇಲೆ ಒಳಗಡೆ ಬಂದೆ ಅಂತವ ಅಂತ ಕೇಳ್ತಾನೆ ಭದ್ರ. ನೀವಿದ್ದೀರಾ ಅಂತ ಧೈರ್ಯದ ಮೇಲೆ ಗೌಡ್ರೆ, ನೀವಿರೋ ಗಂಟ ನನಗೇನೂ ಆಗಕ್ಕೆ ಬಿಡೋಕ್ಕಿಲ್ಲ ಅಂತ ನಂಬಿಕೆ ಮೇಲೆ ನಂಬಿಕೆ ಮೇಲೆ ಬಂದೆ ಗೌಡ್ರೆ. ನನಗೇನಾದರೂ ಪರವಾಗಿಲ್ಲ ಗೌಡ್ರೆ, ಆದರೆ ನಿಮ್ಮನ್ನು ವಾಪಸ್ ಕರ್ಕೊಂಡು ಹೋಗ್ಬೇಕು ಅಂತನೇಯ ನಾನು ಬಂದಿದ್ದು ಅಂತ ವಿದ್ಯೆ ಹೇಳ್ತಾಳೆ. ಇಷ್ಟೆಲ್ಲ ಯೋಚನೆ ಮಾಡೋಳು ಆನೆ ನಿನ್ಗೇನಾದರೂ ಮಾಡಿಬಿಟ್ಟಿದ್ರೆ ಅಂತ ಯೋಚನೆ ಮಾಡಬೇಕಾಗಿತ್ತು ಅಂತ ಭದ್ರ ಕೇಳ್ತಾನೆ. ಆ ಆನೆ ನಿಮ್ಗೇನಾದರೂ ಮಾಡಿದ್ದಿದ್ರೆ ನಾನು ಬದುಕಿರ್ತಾ ಇದ್ನ ಗೌಡ್ರೆ, ಕಡೆಗಂಟ ನಿಮ್ಮ ಜೊತೆಲೇ ಇರ್ತೀನಿ ಅಂತ ತಾಳಿ ಕಟ್ಟಿಸ್ಕೊಂಡಿದ್ದೀನಿ, ಸಾವೋ ಬದುಕೋ ಅದೇನು ಬಂದ್ರೂ ನಿಮ್ಮ ಜೊತೆನೇ ಇರಬೇಕು ಗೌಡ್ರೆ ಅಂತ ವಿದ್ಯೆ ಹೇಳ್ತಾಳೆ. ಹಂಗೆ ಹಿಂಸೆ ತಗೊಂಡು ಬರೋದಕ್ಕೆ ನೀನು ಒಬ್ದೇ ಒಬ್ಳೇ ಇಲ್ಲ, ನಿನ್ನ ಹೊಟ್ಟೆಲಿ ಮಗ ಅದೇ ನೋಡು ಅಂತ ಒಂದು ಹೆಜ್ಜೆ ಮುಂದಕ್ಕಿಕ್ತಾನೆ ಭದ್ರೇಗೌಡ. ಅಮ್ಮೋ ಅಂತ ಮಂಡಿ ಹಿಡ್ಕೊತಾನೆ ಭದ್ರೇಗೌಡ. ಏನಾಯಿತು ಗೌಡ್ರೆ, ಏಟ್ ಮಾಡ್ಕೊಂಡಿರಂಗೈತೆ ಅಂತ ವಿದ್ಯೆ ಕೇಳ್ತಾಳೆ. ಕಲ್ಲು ಮುಳ್ಳು ಹಾದಿ ಅಂದ್ಮ್ಯಾಕೆ ಸಣ್ಣ ಪುಟ್ಟ ಏಟ್ ಹಾಕ್ದಿರ ಇರ್ತೈತೆ ಅಂತ ಭದ್ರ ಹೇಳ್ತಾನೆ. ಅಲ್ಲ ಗೌಡ್ರೆ, ಇಷ್ಟೆಲ್ಲ ಕಷ್ಟಪಟ್ಕೊಂಡು ಈ ಕಾಡಿಗೆ ಒಳಕ್ಕೆ ಏನಕ್ಕೆ ಬಂದ್ರಿ ನೀವು ಅಂತ ಕೇಳ್ತಾಳೆ ವಿದ್ಯಾ. ಯಾಕೆ ಅಂದರೆ ಹೆಣ್ಮಗು ಹುಟ್ಟಬೇಕು ಅಂತವ. ಅದು ರಾತ್ರಿ ಹೊತ್ನಾಗೆ ಆ ಚಂದ್ರಕಿರಣ ಹೂವು ಹುಡುಕಿ ತಗೊಬಂದು ಆ ದೇವಿಗೆ ಅರ್ಪಣೆ ಮಾಡಿ ಮಣ್ಣಿನ ದೀಪ ಹಚ್ಚಿ ದೇವಿ ಹತ್ರ ಬೇಡ್ಕೊಂಡ್ರೆ ಹೆಣ್ಮಗ ಆತದೆ ಅಂತ ತಾಯವ್ವ ಹೇಳಿಲ್ವೇ, ಅದಕ್ಕೆ ಬಂದೆ ಅಂತಾನೆ ಭದ್ರ. ಏನು ಮಾಡೋಕ್ಕಾಗ್ತದೆ, ಎಲ್ಲ ನಂಗೆ ಗ್ರಾಚಾರ, ಹೋಗಿ ಹೋಗಿ ಈ ಆನೆ ಕೈಯಲ್ಲಿ ಸಿಕ್ಬಿದ್ದೆ, ತಪ್ಪಿಸ್ಕೊಳಕ್ ಹೋಗಿ ಈ ಥರ ಸಣ್ಣ ಪುಟ್ಟ ಗಾಯಗಳಾಗವೆ ಅಷ್ಟಯ್ಯ ಅಂತ ಭದ್ರ ಹೇಳ್ತಾನೆ. ಈ ಭದ್ರನ ಮಾತಿಗೆ ಹೊಟ್ಟೆ ಮುಟ್ ನೋಡ್ಕೊಂತಿರ್ತಾಳೆ ವಿದ್ಯಾ. ವಿದ್ಯಾ ಹತ್ರ ಬಂದು ಕೈ ಇಡ್ತಾನೆ ಹೊಟ್ಟೆ ಮೇಲೆ ಭದ್ರ. ಏನಾಗಿದ್ದತು, ಯಾಕ ಹೊಟ್ಟೆ ಹಂಗೆ ನೋಡ್ಕೊತಾ ಇದ್ದೆಯಲ್ಲ, ಹೊಟ್ಟೆಯಲ್ಲಿರೋ ನನ್ನ ಮಗಳು ಚಂದಾಗಿ ಬೆಳೀತಾವಳೆ ತಾನೆ ಅಂತ ಕೇಳ್ತಿರ್ತಾನೆ ಭದ್ರ. ಮುಖ ನೋಡ್ತಿರ್ತಾಳೆ ವಿದ್ಯಾ. ಓಯ್, ನಿನ್ನೆ ಯಾಕೆ ಹೇಳ್ತಿರೋದು, ಮಗಳು ಚಂದಾಗಿ ಬೆಳೀತಾವಳೆ ತಾನೆ ಅಂತ ಭದ್ರ ಕೇಳ್ತಾನೆ. ನನ್ನ ಹೊಟ್ಟೆ ಒಳಗೆ ಯಾವ ಮಗುನೂ ಇಲ್ಲ ಅಂತ ನಿಮಗೆ ಹೆಂಗೆ ಅರ್ಥ ಮಾಡಿಸ್ಲಿ ಗೌಡ್ರೆ? ನಿಮಗೆ ಮೋಸ ಮಾಡ್ತೀವ್ನಿ, ನಿಮ್ಮ ನಂಬಿಕೆಗೆ ದ್ರೋಹ ಬಗಿತೀವ್ನಿ, ಸತ್ಯ ಹೇಳೋಕ್ಕಾಗದೆ ಶಾನೆ ಸಂಕಟ ಪಡ್ತಾ ಇದ್ದೀನಿ ಗೌಡ್ರೆ ಆಟೆಯ ಅಂತ ಮನಸ್ಸಿನಲ್ಲೇ ಅನ್ಕೊಂತಿರ್ತಾಳೆ ವಿದ್ಯಾ. ಓಯ್, ನಿನ್ನೆ ಯಾಕೆ ಹೇಳ್ತಾ ಇರೋದು, ಯಾವಾಗ ನೋಡು ಜೀರ್ಜಿಂಬೆ ಜಿಗ್ದಂಗೆ ಜಿಗಿತಾ ಇದ್ದೆ, ಇವತ್ತ್ಯಾಕೋ ಮಕ ಜೋತ್ ಬಿದ್ದದೆ, ಸರಿಯಾಗಿ ಹೇಳು, ನನ್ನ ಮಗಳು ಚೆನ್ನಾಗಿ ಬೆಳೀತಾ ಬೆಳೀತಾ ಇದ್ದಾಳಾ ಇಲ್ವಾ ಅಂತ ಕೇಳ್ತಾನೆ ಭದ್ರ. ಹ್ಞೂ ಗೌಡ್ರೆ, ನನಗೇನು ಕಮ್ಮಿ ಆಗಿದೆ ಗೋಳಿ ಅಂತಾಳೆ ವಿದ್ಯಾ. ಹ್ಞೂ ಸರಿ ಸರಿ ಆಯಿತು ಅಂತ ಹೇಳಿ ಸುತ್ತಮುತ್ತ ನೋಡಿ, ಇಲ್ಲೇ ಎಲ್ಲೋ ಸಪೋಟ ಹಣ್ಣಿನ ಮರ ಇರಬೇಕು, ಅದಕ್ಕೆ ಹಿಂಗೆ ವಾಸನೆ ಬರ್ತೈತೆ ಅಂತ ಭದ್ರ ಸುತ್ತು ನೋಡ್ತಾ ಇರ್ತಾನೆ. ಒಂದು ನಿಮಿಷ ಗೌಡ್ರೆ ಅಂತ ಸ್ವೆಟರ್ ಜೋಬಲ್ಲಿರೋ ಹಣ್ಣುಗಳನ್ನ ತೆಗಿತಾಳೆ ವಿದ್ಯಾ. ಹಣ್ಣುಗಳು ನೋಡಿ, ಅಲ್ಲ ಏನಿದು ಹಿಂಗೆ ತಗೊಬಂದಿದ್ಯಲ್ಲ ಅಂತ ಕೇಳ್ತಾನೆ ಭದ್ರ. ಅದು ನೀವು ರಾತ್ರಿಯಿಂದ ಏನು ತಿಲ್ದಿದ್ದಂಗೆ ಹಸ್ಕೊಂಡಿರ್ತೀರಲ್ವೇ, ಬರ್ತಾ ದಾರಿಯಲ್ಲಿ ಕಾಣ್ತು ಕಿತ್ಕೊ ಬಂದೆ ಅಂತ ವಿದ್ಯಾ ಹೇಳ್ತಾಳೆ. ಅಲ್ಲ, ನನಗೇನಾಗ್ಬಿಟ್ಟೈತೋ ಅಂತ ಕಾಡಲ್ಲಿ ಬಂದಿರೋದಲ್ದೆಯ, ಜೊತೆಗೆ ಈ ಹಣ್ಣು ಇಟ್ಕೊ ಬಂದಿದ್ಯಲ್ಲ, ನಿನ್ಗೇನು ಹೇಳ್ಬೇಕು ಹೇಳು ಅಂತ ಭದ್ರ ಹೇಳ್ತಾನೆ. ಹಂಗಾರೆ ನಿಮ್ಗೆ ಹೊಟ್ಟೆ ಹಸಿತಾ ಇಲ್ವೇ ಅಂತ ವಿದ್ಯೆ ಕೇಳ್ತಾಳೆ. ಸಿಕ್ಕಾಪಟ್ಟೆ ಹಸಿತೈತೆ ಅಂತ ಭದ್ರ ಹೇಳ್ತಾನೆ. ಮತ್ತೆ ಈ ಹಣ್ಣನ್ನ ತರದೆ ಹೋಗಿದ್ದಿದ್ರೆ ಏನು ತಿಂತಾಯಿದ್ರಿ, ಸುಮ್ಕೆ ಮಾತಾಡೋದು ಬಿಟ್ಟು ಹಣ್ಣು ತಿನ್ನಿ ಅಂತ ಕೊಡ್ತಾಳೆ ಹಣ್ಣನ್ನು ಭದ್ರಾಗೆ. ಸರಿ ಬಾ, ನನ್ನಂಗೆ ನೀನು ಹಸ್ಕೊಂಡಿದ್ಯಾ ಅಂತ ಗೊತ್ತು, ತಿನ್ನುವ ಅಲ್ಲಿ ಅಂತ ಅಂದ್ಬಿಟ್ಟು ಬಂಡೆ ಮೇಲೆ ಇಬ್ಬರು ಕುತ್ಕೊಂಡು ತಿಂತಿರ್ತಾರೆ ಹಣ್ಣನ್ನ. ನನ್ಗೆ ಶಾನೆ ಹೊಟ್ಟೆ ಹಸ್ಕೊಂಡಿತ್ತು, ಈ ಹಣ್ಣು ತಂದು ಶಾನೆ ಒಳ್ಳೆ ಕೆಲಸ ಮಾಡಿದೆ ಬಿಡು ಅಂತ ಭದ್ರ ಹೇಳ್ತಾನೆ. ಮತ್ತೆ ಕಾಡು ಒಳಗೆ ಯಾಕೆ ಬಂದೆ ಅಂತ ಬೈತಾ ಇದ್ರಿ ಅಂತ ವಿದ್ಯೆ ಹೇಳ್ತಾಳೆ. ಬಿಕ್ಕಳಿಕೆ ಬಂದ್ಬಿಡುತ್ತೆ ವಿದ್ಯಾಗೆ. ನೀರು ಕೇಳ್ತಾಳೆ ವಿದ್ಯಾ. ನಾನು ಕೇಳಿದ್ರೆ ನಾನು ಎಲ್ಲಿಂದ ತರಲಿ ಅಂತಾನೆ ಭದ್ರ. ಇಲ್ಲೇ ಕಾಣ್ತದಲ್ಲ, ಹೋಗ್ ಕುಡಿತೀನಿ ಬಿಡಿ ಅಂತಾಳೆ ವಿದ್ಯಾ. ಆ ನೀರು ಯಾರಾದರೂ ಕುಡ್ದಾರೆ ಅಂತ ಕೇಳ್ತಾನೆ ಭದ್ರ. ಹರಿಯ ನೀರು ಕುಡಿದ್ರೆ ಏನೂ ಆಗಕ್ಕಿಲ್ಲ ಅಂತಾಳೆ ವಿದ್ಯಾ. ಹರಿಯ ನೀರು ಮಳೆ ನೀರು ಕುಡಿದ್ರೆ ಏನೂ ಆಗಕ್ಕಿಲ್ಲ ಅಂತ ನನಗೂ ಗೊತ್ತು, ಆದರೆ ಆ ನೀರು ನೋಡು ಎಷ್ಟು ಗಲೀಜಾಗದೆ, ಅದೇನಾದರೂ ಕುಡಿದ್ರು ನಮ್ಮ ಹುಟ್ಟೋ ಮಗುಗೆ ಏನಾದರೂ ಆದರೆ ಅಂತ ಭದ್ರ ಕೇಳ್ ಭದ್ರ ಹೇಳ್ತಾನೆ. ಮತ್ತಿನ್ನೇನು ಮಾಡಲಿ ಗೌಡ್ರೆ ನಾನೀಗ ಅಂತ ಹೇಳ್ತಾಳೆ ವಿದ್ಯಾ. ನಾನು ಕೇಳಿದ್ರೆ ಹಂಗೆ ತಿಂತಾ ಇರು, ಹೋಗಿದ್ರು ಹೋಗ್ಬೋದು ಅಂತಾನೆ ಭದ್ರ. ಸಡನ್ನಾಗಿ ಆನೆ ಬಂತು ಅಂತಾನೆ ಭದ್ರ. ಗೌಡ್ರೆ ಅಂತ ತಪ್ಕೊಬಿಡ್ತಾಳೆ ವಿದ್ಯಾ. ವಿದ್ಯಾ ಭಯ ಪಟ್ಕೊಂಡಿದ್ ನೋಡಿ ಭದ್ರ ನಗಿತಾ ಇರ್ತಾನೆ. ಗೌಡ್ರೆ ನಿಮ್ಗೆ ಅಷ್ಟು ಗೊತ್ತಾಗಕ್ಕಿಲ್ವೇ, ಹಂಗೇನ ಎಗರ್ ಎದುರ್ಸೋದು ಅಂತ ಕೇಳ್ತಾಳೆ ವಿದ್ಯಾ. ಯೋಯ್, ನಾನು ಎದುರ್ಸಿದ ಕತೆ ಹಂಗಿರ್ಲಿ, ನಿನ್ಗೀಗ ಬಿಕ್ಕಳಿಕೆ ನಿತ್ತೋ ಇಲ್ವೋ ಅಂತ ಭದ್ರ ಕೇಳ್ತಾನೆ. ಹೂ ಗೌಡ್ರೆ, ನಿತ್ತೋಗದೆ ಅದೆಂಗೆ ಅಂತ ಕೇಳ್ತಾಳೆ ವಿದ್ಯಾ. ಈ ಬಿಕ್ಕಳಿಕೆ ಬಂದಾಗ ದಿಗಿಲು ಬೀಳೋರ ವಿಚಾರ ಕೇಳಿದ್ರೆ ಬಿಕ್ಕಳಿಕೆ ತಾನಾಗೇ ನಿತ್ತೋತದೆ ಅಂತ ಭದ್ರ ಹೇಳ್ತಾನೆ. ಪರವಾಗಿಲ್ಲ ಗೌಡ್ರೆ, ನೀವು ಶಾನೆ ತಿಳ್ಕೊಂಡಿದ್ದೀರಾ, ಅದು ನನಗೂ ಗೊತ್ತಿತ್ತು, ಆದರೆ ಮರ್ತೋಗ್ಬಿಟ್ಟಿದ್ದೆ ಅಂತಾಳೆ ವಿದ್ಯಾ. ಅದಕ್ಕೆ ಕಣಮ್ಮ ಎಂಟನೇ ಕ್ಲಾಸ್ ಎರಡಕ್ಕಿಂತ ಪಾಸಾಗಿರೋದು ನಾನು. ಹಂಗೆ ಇನ್ನೊಂದು ವಿಚಾರ ಗೊತ್ತಾ, ದೇಶ ಸುತ್ತಿ ನೋಡು ಕೋಶ ಓದ್ ನೋಡು ಅಂತ ಗೊತ್ತ ಹೇಳ್ತಾರೆ. ನಾನು ದೇಶ ತಿರುಗಿರೋ ಹುಡುಗ ಅಂತ ಭದ್ರ ಹೇಳ್ತಾನೆ. ಆಯಿತು, ನಿಮಗೆ ಮಾತು ಕೊಟ್ಟು ನಾನೇ ಯಾವತ್ತು ಗೆದ್ದಿದ್ದೀನಿ ಅಂತಾಳೆ ವಿದ್ಯಾ. ನನ್ನಿಂದ ನಿನ್ ಗೆಲ್ಲಕ್ಕಾಗಕ್ಕಿಲ್ಲ ಬಿಡು ಟ್ಯೂಷನ್ ಗೀಷನ್ಗೆ ಅಂತ ಒಬ್ಬ ನಾನು ಹೇಳ್ಕೊಡ್ತೀನಿ ಅಂತ ಭದ್ರ ಹೇಳ್ತಾನೆ. ಹ್ಞೂ ಹೇಳ್ಕೊಡ್ತೀರಾ ಹೇಳ್ಕೊಡ್ತೀರಾ ಅಂತ ವಿದ್ಯೆ ಹೇಳ್ತಾಳೆ. ಅಲ್ಲೇ ಆನೆದು ಸೌಂಡ್ ಕೂಗಿರೋ ಸೌಂಡ್ ಕೇಳಿಸಿ ಮರ ಎಲ್ಲ ಅಲ್ಲಾಡುತ್ತೆ. ಎದ್ರುಕೊಂಡು ಇಬ್ರು ನಿಂತ್ಕೊಬಿಡ್ತಾರೆ. ಗೌಡ್ರೆ ನನ್ಗೆ ಯಾಕೋ ಭಯ ಆಗ್ತದೆ, ಆನೆ ಬತ್ತೈತೆ ಅಂತ ಅನಿಸ್ತೈತೆ ಅಂತ ವಿದ್ಯೆ ಹೇಳ್ತಾಳೆ. ನನಗೂ ಹಂಗೆ ಅನಿಸ್ತೈತೆ ಅಂತ ಭದ್ರ ಹೇಳ್ತಾನೆ. ಏನು ಬರೋಕ್ಕಿಲ್ಲ, ಅದು ಅಷ್ಟು ನದಿ ಹರಿಯೋ ನದಿ ಮತ್ತು ಅಷ್ಟು ದೊಡ್ಡ ಬಂಡೆನ ದಾಟಿ ಬಂದ್ಬಿಡುತ್ತಾ ಅಂತ ಅಂದ್ಕೊಂಡು ಮತ್ತೆ ಬಂದು ಕುತ್ಕೊತಾರೆ. ಗೌಡ್ರೆ ನನ್ಗೆ ಯಾಕೋ ನೀರು ಕುಡಿಯಂಗೆ ಆಗೈತೆ ಅನ್ನಿಸ್ತೈತೆ ಅಂತಾಳೆ ವಿದ್ಯಾ. ಸರಿ ಮತ್ತೆ ಬಾ, ನೀರು ಇನ್ನೂ ಒಂದು ಸ್ವಲ್ಪ ಮುಂದಕ್ಕೋಗಿ ನೋಡೋಣ ಅಂತ ಅಂದ್ಬಿಟ್ಟು ಎದ್ದೋಗ್ತಾರೆ ವಿದ್ಯಾ ಭದ್ರ. ಸ್ವಲ್ಪ ಮುಂದಕ್ಕೆ ಬಂದು ನೀರು ನೀರು ಅಂತ ಇದ್ದಲ್ಲ, ಹೊಟ್ಟೆ ತುಂಬ ಕುಟ್ಕೊಂಡ ಅಂತ ಕೇಳ್ತಾನೆ ಭದ್ರ. ಕುಡ್ದೆ ಗೌಡ್ರೆ ಅಂತಾಳೆ ವಿದ್ಯಾ. ಅದ್ಯಾಕೆ ಗೌಡ್ರೆ ಹಂಗೆ ನೋಡ್ತಾ ಇದ್ದೀರಾ ಅಂತ ಕೇಳ್ತಾಳೆ ವಿದ್ಯಾ. ಅಲ್ಲ ನಿಜವಾಗ್ಲೂ ಕೇಳ್ತಾ ಇದ್ದೀನಿ, ಹಣ್ಣು ಗಿಣ್ಣು ಎಲ್ಲ ಎತ್ಕೊಂಡು ನೀನು ನನ್ನ ನೋಡೋಕ್ಕೆ ಕಾಡಿಗೆ ಬಂದ್ಯಾ ಅಂತ ಕೇಳ್ತಾನೆ ಭದ್ರ. ಆ ಇಲ್ಲ, ಸಿಳ್ಕುಮುತ್ತಿ ಸಿದ್ದಪ್ಪ ಮತ್ತೆ ನಮ್ಮಪ್ಪನ ಅಳಿಮಯ್ಯ ಅಂತೆ ಅವರೇ ಅಂತ ತಡ್ಕೊಂಡು ಬಂದೆ ಅಂತಾಳೆ ವಿದ್ಯಾ. ಇದಕ್ಕೇನು ಕಮ್ಮಿ ಇಲ್ಲ ಅಂತಾನೆ ಭದ್ರ. ಆಯಿತು ಆಯಿತು ಗೌಡ್ರೆ, ಆ ಕಾಡಾನೆ ಉಗ್ರನಿಂದ ತಪ್ಪಿಸ್ಕೊಳ್ಳೋದು ಹೆಂಗೆ ಅಂತ ದಾರಿ ನೋಡಿ ಗೌಡ್ರೆ ಅಂತಾಳೆ ವಿದ್ಯಾ. ಅಲ್ಲ ಆ ಕಾಡಾನೆ ಉಗ್ರ ಅಂತ ನಿನಗೆ ಆ ಹೆಸರು ಹೆಂಗೊತ್ತು ನಿನಗೆ ಅಂತ ಕೇಳ್ತಾಳೆ ಕೇಳ್ತಾನೆ ಭದ್ರ. ಅದು ಹಳ್ಳಿಲಿ ಹೇಳಿದ್ರು ಅಂತಾಳೆ ವಿದ್ಯಾ. ಅದು ನಮ್ಮ ಬೆನ್ನು ಬಿಡ್ದಲೇ ಹಿಂದೆ ಬಿದ್ದಿರೋದು ನೋಡಿದ್ರೆ ಗೊತ್ತಾಗ್ತದೆ, ಈ ಜಾಸ್ತಿ ಹೊತ್ತು ನಿಂತ್ಕೊಳೋದು ಬೇಡ ಹೋಗುವ ಬಾ ಅಂತ ಭದ್ರ ಹೇಳ್ತಿದ್ದಂಗೆ ಆನೆ ಕೂಗೋ ಸೌಂಡ್ ಬರುತ್ತೆ. ಅಲ್ಲಿಂದ ಓಡ್ತಾರೆ ವಿದ್ಯಾನು ಮತ್ತೆ ಭದ್ರ. ಓಡ್ ಬಂದು ದಾರಿಯಲ್ಲಿ ನಿಂತ್ಕೊಂತಾರೆ. ನನ್ನ ಪ್ರಕಾರ ದಟ್ಟವಾಗಿರೋ ಕಾಡನ್ನ ದಾಟಿದ್ದೀರಿ ಅನ್ಸುತ್ತೆ, ಇನ್ನೇನಿದ್ರು ಹೂವು ಕಿತ್ಕೊಂಡು ಹೋಗೋದೇ ಒಂದೇ ಬಾಕಿ ಇರೋದು ಅಂತ ಭದ್ರ ಹೇಳ್ತಿರ್ತಾನೆ. ಭದ್ರನ ಮುಖನೇ ನೋಡ್ಕೊಂಡು ನಿಂತಿರ್ತಾಳೆ ವಿದ್ಯಾ. ಏಯ್ ನನ್ನ ಮುಖದಲ್ಲಿ ಏನಾದರೂ ಕೋತಿ ಕುಣಿತದೆ ನಡಿ ಮತ್ತೆ ಅಂತಾನೆ ಭದ್ರ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಇನ್ನು ಯಾರು vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕಾನ್ ಆಲ್ ಅಂತ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.